Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಬ್ಯಾಂಕುಗಳ ಬಗ್ಗೆ. ಎಲ್ಲ ಬ್ಯಾಂಕುಗಳು ಇನ್ನು ಮುಂದೆ ಏನಿದ್ದಾವೆ ಅಂದರೆ ಆಲ್ರೆಡಿ ಅದು ಸರ್ಕ್ಯುಲೇಷನ್ನು ಹೊರಡಿಸಿರ್ಬೋದು ಅಂತ ಅನಿಸುತ್ತೆ, ಬಟ್ ನಮಗೂ ಗೊತ್ತಿಲ್ಲ. ಈ ವಿಚಾರ ಗೊತ್ತಾದಾದಮೇಲೆ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಯಾವ್ಯಾವ ಬ್ಯಾಂಕ್ಗಳಿದ್ದಾವೋ ಎಲ್ಲ ಬ್ಯಾಂಕುಗಳು ಇನ್ನು ಮುಂದೆ ಅಂದರೆ ಇವಾಗ ಆಲ್ರೆಡಿ ಯಾವ ರೀತಿ ಕೆಲಸ ಮಾಡ್ತಾಯಿತ್ತು ಅಂದರೆ ಫಸ್ಟ್ ಸ್ಯಾಟರ್ಡೆ ಮತ್ತು ಸೆಕೆಂಡ್ ಸ್ಯಾಟರ್ಡೆ ಈ 2 ದಿನ ಅವ್ರಿಗೆ ರಜೆ ಇರ್ತಿತ್ತು. ಮತ್ತು ಮೂರನೇ ಸ್ಯಾಟರ್ಡೆ ಶನಿವಾರ, ಮೂರನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಈ 2 ದಿನ ಮಾಮೂಲಿ ಎಂದಿನಂತೆ ಕೆಲಸ ಮಾಡ್ತಾಯಿದ್ರು. ಬಟ್ ಇವಾಗ ಏನು ಮಾಡಿದ್ದಾರೆ ಅಂದರೆ ಮತ್ತೆ ಅವರು ರಜಾನ ಘೋಷಣೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಏನಪ್ಪ ರಜಾ ಘೋಷಣೆ ಮಾಡ್ಕೊಂಡವ್ರೆ ಅಂದರೆ ಪ್ರತಿ ಶನಿವಾರ ಅಂದರೆ ತಿಂಗಳಲ್ಲಿ ಎಷ್ಟು ಶನಿವಾರಗಳಿದೆಯೋ ಅಷ್ಟು 4 ಶನಿವಾರಗಳು ಸಹ ಅವರು ರಜಾನ ತಗೊಂಡಿದ್ದಾರೆ. ಪೂರ್ತಿ 4 ಶನಿವಾರನೂ ರಜಾ ಅಂತ ಆಲ್ರೆಡಿ ಡಿಸೈಡ್ ಆಗಿ ಅದು ಸರ್ಕ್ಯುಲೇಷನು ಆಗೋಗಿದೆ. ಅವ್ರೇನು ಮಾಡಿದ್ದಾರೆ, ಅವ್ರದ್ದು ಮಾಮೂಲಿ ಗೊತ್ತಾ, ಅವ್ರದ್ದು ಏನಾದರೂ ಬೇಕು ಅಂದರೆ ಅವರು ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಮಾಡಾದ್ಮೇಲೆ ಇದು ಹಣಕಾಸಿನ ವಿಚಾರ ಅಲ್ವಾ, ಸರ್ಕಾರ ಕೇಳೇ ಕೇಳುತ್ತೆ. ಹಾಗಾಗಿ ಅವ್ರೇನು ಮಾಡಿದ್ದಾರೆ, Bank ಯೂನಿಯನಿಂದ ಈ ಆದೇಶ ಹೊರಬಿದ್ದೈತೆ. ಏನು ಮಾಡಿದ್ದಾರೆ, ಬ್ಯಾಂಕ್ಗಳು ಪ್ರತಿ ತಿಂಗಳ 4 ಶನಿವಾರಗಳು ಕೂಡ ರಜಾ ಸಿಕ್ಕಿದೆ ಇವಾಗ ಅವ್ರಿಗೆ. ಅಂದರೆ ಅವ್ರಿಗೀಗ ಸೋಮವಾರದಿಂದ ಶುಕ್ರವಾರದ ತನಕ ಮಾತ್ರ ಅವರು ಕೆಲಸ ಮಾಡೋದು, ಅದಾದಮೇಲೆ ಅವರು ಕೆಲಸ ಮಾಡಲ್ಲ. ಏನಿದ್ರೂ ಇನ್ನು ನೆಕ್ಸ್ಟ್ ಸೋಮವಾರನೇ ಅವ್ರು ಶುಕ್ರವಾರ ಕೆಲಸ ಮಾಡಿ ಮುಗಿಸ್ಕೊಂಡು ಹೋಯ್ತು ಅಂದರೆ ಇನ್ನು ನೆಕ್ಸ್ಟು ಸೋಮವಾರನೇ. ಇದರಿಂದ ತುಂಬ ಜನಕ್ಕೆ ತೊಂದರೆ ಆಗೇ ಆಗುತ್ತೆ. ಏನಕ್ಕಪ್ಪ ಅಂತಂದರೆ ಕೆಲವೊಬ್ಬರು ಅವ್ರೇನು ಮಾಡ್ತಿದ್ರು, ಅವ್ರು ಬೇರೆ ಕೆಲಸ ಇರ್ತಾರೆ, ಬ್ಯಾಂಕಲ್ಲಿರಲ್ಲ, ಬೇರೆ ಕೆಲಸ ಇರ್ತಾರೆ ಅನ್ಕೊಳ್ಳಿ. ಬೇರೆ ಕೆಲಸ ಇರೋರು ಏನು ಮಾಡಿದ್ದಾರೆ, ಒಂದು ಶನಿವಾರ ರಜೆ ಹಾಕಿ, ಅಂದರೆ ಸೆಕೆಂಡ್ ಸ್ಯಾಟರ್ಡೆ ರಜೆ ಹಾಕ್ತಿರಲ್ಲ ಅವ್ರು, ಯಾಕೆಂದರೆ ಅವ್ರು ರಜೆ ಇರ್ತಿತ್ತಲ್ಲ, ಇನ್ನೊಂದು ಸ್ಯಾಟರ್ಡೆ ಅವ್ರು ರಜೆ ಹಾಕಿ ಊರಿಗೆ ಹೋಗಿ ಊರಲ್ಲಿ ಏನಾದ್ರು ಬ್ಯಾಂಕಿಂಗ್ ಕೆಲಸಗಳಿತ್ತು ಅಂದರೆ ಬ್ಯಾಂಕಿಂಗ್ ಕೆಲಸಗಳು ಮುಗಿಸಿ, ಉದಾಹರಣೆಗೆ ಬೇರೆ ಯಾರ ನಾನೇ ನನ್ನ ಕೆಲಸನೇ ಏನಾದ್ರು ಇತ್ತು ಅಂದರೆ ನಾ ಏನು ಮಾಡ್ತಿದ್ದೆ, ಒಂದು ಶನಿವಾರ ಒಂದಿನ ರಜೆ ಹಾಕ್ಬಿಟ್ಟು ಅವ್ರು ಯಾವಾಗ ಓಪನ್ ಇರುತ್ತೆ ಮೂರನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ, ಆ ಶನಿವಾರ ಊರಿಗೆ ಹೋಗಿ ನಾನು ನನ್ನ ಬ್ಯಾಂಕಿನ ಕೆಲಸಗಳು ಏನಿದ್ದಾವೆ ಅವೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಭಾನುವಾರ ಒಂದಿನ ಅಲ್ಲೇ ಇದ್ದು ಮಾಮೂಲಿ ಊಟ ಗೀಟ ಮಾಡಿಕೊಂಡು ಅಚ್ಚುಕಟ್ಟಾಗಿ ಸೋಮವಾರ ದಿನ ಬೆಳಿಗ್ಗೆ ಇಲ್ಲಿ ಡ್ಯೂಟಿಗೆ ಬಂದು ಜಾಯಿನ್ ಆಗ್ತಾಯಿದ್ದೆ. ಇವಾಗ ಏನು ಪ್ರಾಬ್ಲಮ್ ಆಯ್ತೈತೆ ಅಂದರೆ ಈಗ ಇವರು ಪ್ರತಿ ಶನಿವಾರನೂ ಕೂಡ ರಜಾ ಮಾಡ್ಕೊಂಡು ಕೂತಿದ್ದಾರೆ. ಇನ್ನೇನಿದ್ರು ಶುಕ್ರವಾರ ಅದು ಎಲ್ಲಿ 2 ದಿನ ಮುಂಚಿತವಾಗಿ ಎಲ್ಲಿ ರಜಾ ಕೊಡ್ತಾರೆ. ಇಲ್ಲ ನಾವು ಶುಕ್ರವಾರ ಹೋಯ್ತು ಅಂತಂದರೆ ಶನಿವಾರ ಕೆಲಸ ಬರಬೇಕಾಯ್ತದೆ, ಇಲ್ಲ ಶನಿವಾರ ಶುಕ್ರವಾರ ಶನಿವಾರ 2 ದಿನ ರಜೆ ಹಾಕ್ಬೇಕಾಯ್ತೆ, ಭಾನುವಾರ ಅಂತೂ ಹೆಂಗಿದ್ರು ರಜಾನೇ. ಹಾಗಾಗಿ ಇದು ತುಂಬ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ಜೊತೆಗೆ ಈಗ ಇನ್ನೇ ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ನನ್ನ ಊರಲ್ಲಿರೋ Bank ಅಕೌಂಟ್ನ ಇಲ್ಲಿಗೇ ನಾನು ಬೆಂಗಳೂರಿಗೇ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಜೊತೆಗೆ ಅವರು ಇನ್ನೂ ಒಂದು ಏನಪ್ಪ ಇದಕ್ಕೆ ಇದು ಕೊಟ್ಟಿದ್ದಾರೆ ಅಂದರೆ ವಿನಾಯಿತಿ ಕೊಟ್ಟಿದ್ದಾರೆ ಅಂದರೆ ಅದು ವಿನಾಯಿತಿನೇ ಅಂತ ಹೇಳಬೇಕು. ಯಾಕೆಂದರೆ ಅವ್ರು ಹೇಳ್ದಂಗೆ ತಾನೇ ನಾವು ಕೇಳಬೇಕು, ನಾವು ಹೇಳ್ದಂಗೆ ಅವ್ರು ಕೇಳಲ್ಲ ಇವಾಗ. ಯಾಕೆಂದರೆ ಬೆಳೆದ್ಬಿಟ್ಟವ್ರಲ್ಲ, ಬೆಳೆದಾದ್ಮೇಲೆ ಯಾರೂ ಕೆಳಗಿರೋರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಮೇಲೆ ಯಾರು ಇರ್ತಾರೋ ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ನಾವು ಕೇಳಬೇಕಾಗಿ ಬರುತ್ತೆ. ಹಾಗಾಗಿ ಇವಾಗ ಏನಪ್ಪ ಅಂತಂದರೆ, ಟೈಮಿಂಗು, ಅವ್ರದ್ದು ಕೆಲಸದ್ದು ಟೈಮಿಂಗು ಏನಿತ್ತು, ಆ ಕೆಲಸದ ಟೈಮಿಂಗ್ನ ಇವರು ಜಾಸ್ತಿ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೇಕು. ಅಂದರೆ ಬೆಳಿಗ್ಗೆ 10 ಗಂಟೆಗೆ ಶುರುವಾಯ್ತಿತ್ತು ಅವಾಗ. ಬೆಳಿಗ್ಗೆ 10, 10:15ಗೆ ಶುರುವಾಯ್ತಿತ್ತು. 10, 10:15ಗೆ Bank ಓಪನ್ ಆಗಿ ಶುರುವಾಗೋದು. ಶುರುವಾಗಿ ಸಾಯಂಕಾಲ 3:30ರಿಂದ 4 ಗಂಟೆ ಒಳಗಡೆ, ಅಂದರೆ 4 ಗಂಟೆ ಒಳಗಡೆ ಅಂತ ಹೇಳ್ತಿದ್ರು. ಬಟ್ 4 ಗಂಟೆ ಒಳಗಡೆ ಇದಾಯ್ತಿರ್ಲಿಲ್ಲ, ಏನಪ್ಪ ಕ್ಲೋಸ್ ಆಯ್ತಿರಲಿಲ್ಲ, Bank ಕ್ಲೋಸ್ ಆಯ್ತಿರಲಿಲ್ಲ. ಬಟ್ ಅವರು ಹಣ ತಗೊಳ್ಳೋದಾಗ್ಬೋದು, ಹಣ ಕಟ್ಟಿಸ್ಕೊಳ್ಳೋದಾಗ್ಬೋದು Bank ಅಕೌಂಟ್ಗೆ, ಮತ್ತು ಬೇರೆ ಇನ್ಯಾವ ರೀತಿಯ ಪ್ರೊಸೆಸರ್ ಇದ್ರೂ ಕೂಡ ಅವರು ಮಾಡ್ತಾ ಇರಲಿಲ್ಲ. ಬರೀ ಏನಿದ್ರು ಮಧ್ಯಾಹ್ನ ತನಕ ಒಂದು 2:30 3 ಗಂಟೆ ಊಟಕ್ಕೆ ಹೋಗೋ ತನಕ ಬ್ಯಾಂಕಿಂಗ್ ದುಡ್ಡು ಕಟ್ಸ್ಕೊಳ್ಳೋದು, ತಗೊಳ್ಳೋದು, ಮಾಡೋದು, ಬೇರೆ ಬೇರೆ ಏನೇನಿದೆ ಅವೆಲ್ಲನೂ ಕಾರ್ಯಗಳನ್ನ ಮಾಡಿ ಮಧ್ಯಾಹ್ನ ಆದ ನಂತರ, ಮಧ್ಯಾಹ್ನ ಊಟ ಆದ ನಂತರ ಅವ್ರೇನು ಮಾಡ್ತಿದ್ರು, ಅವ್ರ ಬ್ಯಾಂಕದ್ದು ವ್ಯವಹಾರ ಅವತ್ತು ಏನು ನಡೆದಿದೆ ಅದನ್ನು ಟ್ಯಾಲಿ ಹಾಕೋದ್ರಲ್ಲೇ ಕಳೀತಿದ್ರು ಕಾಲನ. ಅದನ್ನು ಟ್ಯಾಲಿ ಹಾಕಿ 4 ಗಂಟೆ ಒಳಗಡೆ ಅದನ್ನು ಟ್ಯಾಲಿ ಮಾಡಿ ಮಾಮೂಲಿ ಕೆಲಸ ಮುಗಿಸಿ 4 ಗಂಟೆ ಮೇಲೆ ಮನೆಗೆ ಹೋಗ್ತಿದ್ರು. ಬಟ್ ಇವಾಗ ಆ ಥರ ಅಲ್ಲ. ಈಗೇನು ಮಾಡಿದ್ದಾರೆ, ಆ ಟೈಮ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಶನಿವಾರ ಪೂರ್ತಿ ಇನ್ನೆರಡು ದಿನ ಶನಿವಾರ ರಜೆ ಯಾವಾಗ ತಗೊಂಡ್ರೋ ಅವಾಗ ಏನು ಮಾಡಿದ್ದಾರೆ, ಈ ಟೈಮಿಂಗ್ನು ಕೂಡ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅಂದರೆ ಇವಾಗ 9:30ಗೆ, 9:30 ಅಥವಾ 9:45ಕ್ಕೆ, 9:45ಕ್ಕೆ ಬ್ಯಾಂಕ್ಗಳು ಓಪನ್ ಆಗ್ತವೆ. ಅಂದರೆ ತಮ್ಮ ಕಾರ್ಯಗಳನ್ನ ಸ್ಟಾರ್ಟ್ ಮಾಡ್ತವೆ 9:45ಕ್ಕೆ. 9:45ಕ್ಕೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ 1 ಅವರ್ ಲಂಚ್ ಬ್ರೇಕ್ ಇರುತ್ತೆ ಮಾಮೂಲಿ, 1ರಿಂದ 2 ಅಥವಾ 2ರಿಂದ 3 ಅವ್ರವ್ರ Bank ತಕ್ಕಂಗೆ ಅವ್ರು ಮಾಡ್ಕೊಂಡಿರ್ತಾರೆ. 1 ಅವರು ಅವ್ರು ಯಾವಾಗಾರು ಮಾಡ್ಕೊಂಡಿರಲಿ, 1 ಅವರ್ ಲಂಚ್ ಬ್ರೇಕ್ ಇರುತ್ತೆ ಮಧ್ಯಾಹ್ನ. ಆ ಲಂಚ್ ಬ್ರೇಕ್ ಆದಮೇಲೆ ಮತ್ತೆ ಸ್ಟಾರ್ಟ್ ಆದರೆ ಬ್ಯಾಂಕು ಮತ್ತೆ ಸಾಯಂಕಾಲ 5:30, 5:30ವರೆಗೂ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಅಂದರೆ ಆವಾಗ 1 ಅವರು, ಇಲ್ಲಿ 1.5 ಅವರು, ಟೋಟಲು ಒಂದು ದಿನಕ್ಕೆ 2.5 ಅವರು ಟೈಮ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಆ ಎಕ್ಸ್ಟೆಂಡ್ ಮಾಡ್ಕೊಂಡು ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 5:30ವರೆಗೂ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ 5:30ನಲ್ಲಿ ಈಗ ಏನು ಮಾಡ್ತಾರೆ ಅಂದರೆ ಅವರು 4 ಗಂಟೆವರೆಗೂ ಮಾತ್ರ ನಿಮ್ಮದು ಅಮೌಂಟ್ ತಗೊಳ್ಳೋದಾಗ್ಬೋದು, ಬೇರೆ ಬೇರೆ ಏನೇನು Bank ಸಂಬಂಧಪಟ್ಟಿರುವಂಥ ವ್ಯವಹಾರಗಳಿದ್ದಾವೆ ಅವನ್ನ ಮಾಡಕ್ಕೆ ಬರ್ತಾರೆ. ಇನ್ನು 1 ಅವರು 1.5 ಅವರು ಅವರು 4 ಗಂಟೆಗೆ ಸ್ಟಾಪ್ ಮಾಡಿಬಿಡ್ತಾರೆ, ಅದನ್ನೇನು ತಗೊಳ್ಳಲ್ಲ. ಅದಾದಮೇಲೆ ಅವರು ಟ್ಯಾಲಿ ಮಾಡಬೇಕು ಅಂದರೆ ಅವತ್ತೊಂದು ಟ್ರಾನ್ಸಾಕ್ಷನ್ ಏನು ನಡ್ತಿದೆ, ಯಾರ್ದು ಅಮೌಂಟ್ ತಗೊಂಡಿದ್ದಾರೆ, ಯಾರು ಅಮೌಂಟ್ ಕಟ್ಟಿದ್ದಾರೆ, ಯಾವುದು ಬಡ್ಡಿದು ಬಂದಿದೆ, ಚಿನ್ನ ಒಡವೆ ಗಿಡವೆ ಇಟ್ಟಿದ್ದಾರೆ, ಆ ಥರ ಅವ್ರದ್ದು ಏನೇನೋ ಬ್ಯಾಂಕಿಂಗ್ ಸಿಸ್ಟಮ್ದು ಇದಿರ್ತದೆ, ಅದೆಲ್ಲನೂ ಟ್ಯಾಲಿ ಮಾಡೋಕ್ಕೆ ಅಂದ್ಬಿಟ್ಟು 1-1.5 ಅವರ್ ಟೈಮ್ ತಗೊಬೋದು ಅನಿಸುತ್ತೆ. 5:30 ಕ್ಲೋಸ್ ಆಗುತ್ತೆ. ಬಟ್ ಇವ್ರು ಏನೇ 9:30ಕ್ಕೆ ಶುರು ಮಾಡಿ ಸಾಯಂಕಾಲ 5:30 ಕ್ಲೋಸ್ ಮಾಡಿದ್ರು ಕೂಡ ಇವರು ಶನಿವಾರ ರಜೆ ತಗೊಂಡಿದ್ದು ಸರಿ ಇಲ್ಲ ಅಂತ ನನಗೇನು ಅನಿಸ್ತದಪ್ಪ, ಬೇರೆಯವ್ರಿಗೆ ಹೆಂಗೆ ಅನಿಸುತ್ತೋ ನಿಮ್ಗೇನು ಅನಿಸುತ್ತೋ ಅದನ್ನು ಕಾಮೆಂಟ್ ಮಾಡಿ ಹೇಳಿ. ಬಟ್ ಈಗ ಇನ್ನೂ ಅದು ಇನ್ನೂ ಜಾರಿ ಆಗಿದೆಯೇನೋ ನನಗೂ ಗೊತ್ತಿಲ್ಲ. ಈ ವಿಚಾರ ಇವಾಗ ಬರ್ತಾ ಇದೆ, ಇನ್ನೂ ಜಾರಿ ಆಗಿದೆಯೇನೋ ನನಗೂ ಗೊತ್ತಿಲ್ಲ ಸರಿಯಾಗಿ. ನೋಡ್ತೀನಿ ಇವತ್ತು ಯಾವ ವಾರ, ಇವತ್ತು ಶನಿವಾರ ಹೆಂಗಿದ್ರು ಇವತ್ತು ಅಲ್ಲೊಂದು Bank ಇದೆ, ನಮ್ಮ ಮನೆ ಹತ್ರನೇ ಒಂದು Bank ಇದೆ. ಆ Bank ಹತ್ರ ಹೋಗಿ ನೋಡ್ತೀನಿ ಇವತ್ತು, ನೋಡೋಕ್ಕೋಸ್ಕರನೇ ಹೋಗ್ತೀನಿ, ನೋಡೋಣ ಹೆಂಗೆ ಇದು ಮಾಡಿದ್ದಾರೆ ಇವರು ಅಂತ ನೋಡೋಕ್ಕೋಸ್ಕರನೇ ಹೋಗಿ ಆ ಬ್ಯಾಂಕನ್ನು ನೋಡ್ಕೊಂಡು ಹೋಗ್ತೀನಿ. ಇವತ್ತು ಶನಿವಾರ ಏನಾದ್ರು ಅವ್ರು ಕ್ಲೋಸ್ ಮಾಡಿತ್ತು ಅಂದರೆ, ಇದು ಯಾವ ಶನಿವಾರ, ಮೂರನೇ ಶನಿವಾರ ಕರೆಕ್ಟು, ಇದು ಮೂರನೇ ಶನಿವಾರನೇ. ನೋಡೋಣ ಯಾವಾಗ ಈ ತಿಂಗಳ ಇದು ಮೂರನೇ ಶನಿವಾರ, ಮಾರ್ಚ್ ಅಲ್ವಾ, ಮಾರ್ಚ್, ಓಕೆ ಮಾರ್ಚು, ಕರೆಕ್ಟು, ಇದು ಮೂರನೇ ಶನಿವಾರ ಬೀಳುತ್ತೆ. ಮೂರನೇ ಶನಿವಾರ ಇವರು ನೋಡೋಣ, ಮೂರನೇ ಶನಿವಾರ ಏನಾದ್ರು ತೆಗ್ದಿದ್ದಾರೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡ್ತೀನಿ. ಇದೇನಾದ್ರು ತೆಗ್ದಿಲ್ಲ ಮುಚ್ಚಿತ್ತು ಅಂದರೆ ಆಲ್ರೆಡಿ ಅದು ಜಾರಿಯಾಗಿದೆ ಅಂತಲೇ ಅರ್ಥ. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಅದೇ ಕೆಲವರು ಗೊತ್ತಿಲ್ದೇ ಮೂರನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಹೆಂಗೂ ಓಪನ್ ಇರ್ತದೆ, ಅವ್ರಿಗೆ 2 ದಿನ ತಾನೇ, ಫಸ್ಟ್ ಸ್ಯಾಟರ್ಡೆ ಸೆಕೆಂಡ್ ಸ್ಯಾಟರ್ಡೆ ತಾನೇ ಅವ್ರಿಗೆ ರಜೆ ಇರೋದು ಅಂತ ಅಂದ್ಕೊಂಡು ಹೊರಟೋಗ್ತೀರಾ. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ ಈ Bank ವಿಚಾರದ ಬಗ್ಗೆ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ Malavalli Manja YouTube channel subscribe ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ತುಂಬ thanks.